Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಂಗಡಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಸೊ ನನ್ನ ಚಾನಲ್ಗೆ ಯಾರು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಧ್ಯಾಹ್ನ ಹಾಗೆ ಚೇತನ್, ಅಂಜಲಿ, ಪಾಪು, ನಾನು ಮಲಗಿದ್ದೆ. ಸೊ ನಾನು ಎದ್ದು ಇವಾಗ ಅವರಿನ್ನೂ ನಿದ್ದೆ ಹೊಡಿತಾವ್ರೆ ನೋಡಿ. ಇವಾಗ ಮನೆಗೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ನಾವು ಸ್ವಲ್ಪ ದೂರ ಬಂದ್ವಲ್ಲ, ಎಷ್ಟು ಹೊತ್ತಾಗುತ್ತೆ ಬಸ್ ಹೋಗಿ ಮತ್ತೆ ನೋಡ್ಕೊಂಡು ಮನೆಗೆ ಹೋಗಬೇಕು. ಸೊ ಈ ಥರ ಇರುತ್ತೆ. ನಮ್ಮ ಮನೆಯವ್ರು ಚೇತು ಪಾಪನ ಅಂದರೆ ಚೇತನ್ ಕರ್ಕೊಂಡು ಮನೆಗೆ ಹೋದರು, ಲಗೇಜ್ ಎಲ್ಲ ಬ್ಯಾಗ್ಗಳು ತಗೊಂಡು. ಆಮೇಲೆ ನಾವು ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಇದು ಕೋಸ್ ತಗೊಂಬಂದಿದ್ದೀನಿ, ಗೋಬಿ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಆಮೇಲೆ ಹಂಗೆ ಗೋಬಿ ಮಾಡ್ಕೊತೀನಿ. ಅದಕ್ಕೆ ಮುಂಚೆ ಎಲ್ಲ ಆಚೆ ಗುಡಿಸ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಬರೋಣ. ಸೊ ಬನ್ನಿ. ಮೂಲೆ ಕೂತ್ಕೊಂಡು ಟಿವಿ ನೋಡ್ತಾಳೆ. ಇವಾಗ ಕಸ ಗುಡಿಸ್ಕೊಂಡು ನಮ್ಮ ಮನೆಯವ್ರು ಯಾವುದೋ ಚಪ್ಪಲಿಗಳು ಹುಡುಕ್ತಾವ್ರೆ. ಸಿಗ್ತಾ ಚಪ್ಪಲಿ? ಒಳಗಡೆಯಿಂದ ಆಚೆವರೆಗೂ ಕಸ ಎಲ್ಲ ಗುಡಿಸಿ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಕೊಳ್ತೀನಿ. ಇವಾಗ ಡೈಲಿ ರಂಗೋಲಿನ ಹಾಕ್ತೀನಿ ನಾನು. ಸೊ ಕೆಳಗಡೆ ನಮ್ಮದೇ ಮನೆ ಇರೋದ್ರಿಂದ ಸೊ ರಂಗೋಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಂಜೆ ಬೆಳಿಗ್ಗೆ ಟೈಮ್ ನಂಗೆ ಟೈಮ್ ಇರಲ್ಲ ಅಂತೇಳಿ ಸಂಜೆ ನಾನು ಇವಾಗ ಒಂದು ರೋಸ್ದು ಫ್ಲವರ್ ಬಿಡಿಸ್ತಾ ಇದ್ದೀನಿ. ಸೊ 5 ಚುಕ್ಕೆ 5 ಸಾಲದು ತುಂಬಾ ಚೆನ್ನಾಗಿರುತ್ತೆ. ಸುಮಾರು ರಂಗೋಲಿಗಳು ಬಿಡಿಸ್ತಾ ಇದ್ದೆ ನಾನು. ಎಲ್ಲ ರಂಗೋಲಿಗಳನ್ನ ಮರ್ತೋಗಿದ್ದೀನಿ. ಆ ಮನೆಯಲ್ಲಿದ್ದಾಗ ಮೇಲೆ ಇದ್ವಲ್ಲ, ಸೊ ಹಾಕ್ತಾ ಇರಲಿಲ್ಲ ನಾನು. ಬರೀ ಮೇನ್ ಡೋರು ಹೊಚ್ಚಲಿಗೆ ಮಾತ್ರ ಹಾಕೋತಾ ಇದ್ದೆ. ಸೊ ಹಾಗಾಗಿ ಎಲ್ಲ ಮರ್ತೋಗಿದ್ದೀನಿ. ಸೊ ಇನ್ನೊಂದು ಬುಕ್ ತಗೊಂಡು ಇನ್ಮೇಲೆ ಒಂದೊಂದೇ ರಂಗೋಲಿನ ಅದ್ರಲ್ಲಿ ಬಿಡಿಸಿಟ್ಕೊಬೇಕು, ಯಾಕಂದರೆ ಡೈಲಿ ರಂಗೋಲಿ ಹಾಕೋಬೇಕಾಗತ್ತೆ. ಸೊ ಹಾಗಾಗಿ ಟೊಮಾಟೊ ರಸಂ ಮಾಡೋಣ ಅಂತ ಹೇಳಿ ಸೊ ಮೆಣಸು ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟನ್ನು ಹಾಕಿ ಹುರಿತಾ ಇದ್ದೀನಿ. ಸೊ ಇಷ್ಟನ್ನು ಹುರಿದು ಎತ್ತಿಕೊಂಡು ಮತ್ತು ಟೊಮಾಟೋನ ಕೂಡ ತೊಳೆದು ಸಾಫ್ಟ್ ಆಗೋವರೆಗೂ ಹುರಿಬೇಕಾಗತ್ತೆ. ಸೊ ಸುಮಾರು ಸರಿ ತೋರಿಸಿದ್ದೀನಿ ಟೊಮಾಟೊ ರಸಮು. ಚೆನ್ನಾಗಿ ಸಾಫ್ಟ್ ಆಗಲಿ ಇದು ಟೊಮ್ಯಾಟೊ. ನೋಡಿ, ಎಣ್ಣೆ ಒಂದು ಡ್ರಾಪ್ಸು ಹಾಕಿಲ್ಲ ನಾನು. ಕೆಮ್ಮು ಏನಾನ ಶೀತ ಏನಾನ ಆದಾಗ ಈ ರೀತಿ ಟೊಮಾಟೊ ರಸಂ ಮಾಡ್ಕೊಳ್ಳಿ, ಆಯಿಲ್ ಇಲ್ದಿರೆ. ಸೊ ಟೊಮಾಟೊ ಹುರಿದ್ಬಿಟ್ಟು ಈ ರೀತಿಯಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಫಸ್ಟು.
ಬೆಳ್ಳುಳ್ಳಿ ಮತ್ತು ಇಲ್ಲಿ ಜೀರಿಗೆ, ಸಾಸಿವೆ, ಮೆಣಸುಕಾಳು ಇಷ್ಟನ್ನು ಹುರಿದು ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕಿ ಫಸ್ಟು ರುಬ್ಕೊಳ್ಳೋಣ ಇದನ್ನು. ರಸಂ ಮಾಡೋದಕ್ಕೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ನಾನೇನೇನೆಂದರೆ ಇಲ್ಲಿಗೆ ಒಂದು ಪಾತ್ರೆಗೆ ಒಂದೇ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, 2 ಡ್ರೈ ಮೆಣಸಿನ್ಕಾಯಿ. ಎಣ್ಣೆ ಬಿಸಿಯಾಗಿದೆ, ಇವಾಗ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ಕೊಬ್ಬರಿ, ಕರಿಬೇವು, ಸಾಸಿವೆ, ಜೀರಿಗೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸಾಸಿವೆನೂ ಜೀರಿಗೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಕೊಬ್ಬರಿ ಎಲ್ಲ ನಮಗೆ ಬ್ರೌನ್ ಕಲರ್ ಆಗಿ ಬರಬೇಕು. ಸೊ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಚಿಲ್ಲಿ ಪೌಡರು. ಇವಾಗ ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ಇದೇ ಮಿಕ್ಸಿ ಜಾರ್ಗೆ ಎಷ್ಟು ಬೇಕು ನೀರು ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ. ನೀರು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೀರು. ನಾನು ಈ ಲೋಟದಿಂದ 1.5 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ರಸಂ ಪುಡಿ 1 ಸ್ಪೂನ್ ಆಗುವಷ್ಟು ಮತ್ತು ಅರಿಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊ ಒಂದು ಚೆನ್ನಾಗಿ ಕುದಿ ಬಂದಮೇಲೆ ಗ್ಯಾಸ್ ಆಫ್ ಮಾಡಿದ್ರೆ ಖಾರ ಖಾರವಾಗಿರುವಂಥ ಕಡಿಮೆ ಎಣ್ಣೆಯಲ್ಲಿ ಮಾಡಿರುವಂಥ ಟೊಮಾಟೊ ರಸಂ ರೆಡಿ ಆಯಿತು. ಸುಮಾರು ಸರಿ ತೋರಿಸಿದ್ದೀನಿ. ಸೊ ಇವತ್ತು ಮಾಡ್ಕೊತಾ ಇದ್ದೆ ಅಲ್ವಾ, ಸೊ ಹಾಗಾಗಿ ಇವತ್ತು ಸ್ವಲ್ಪ ಕೊಬ್ಬರಿ ಅದೆಲ್ಲ ಹಾಕಿ ಮಾಡೋದನ್ನು ತೋರಿಸಿದ್ದೀನಿ. ಸಖತ್ ಟೇಸ್ಟ್ ಇರುತ್ತೆ ರೈಸ್ ಮೇಲೆ ಇದು. ಚೆನ್ನಾಗಿ ಕುದ್ರೆ ಒಳ್ಳೆ ಘಮ ಇರುತ್ತೆ. ನಾನು MTR ಅವ್ರ ರಸಂ ಪುಡಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇರಲಿ ಇದು. ಇವಾಗ ನಾನು ಕೋಸ್ ಪಲ್ಯ ಅಂದರೆ ಈ ಥರ ಕೋಸ್ ಬರುತ್ತಲ್ವ, ಸೊ ಈ ಕೋಸ್ ಗೋಬಿ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಕೋಸ್ನೆಲ್ಲಾನು ಮೇಲೆ ಸಿಪ್ಪೆ ಎಲ್ಲ ತೆಗೆದು ಸೊ ಈ ಥರ ತುರಿದಿಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಸೊ ಗೋಬಿ ಆಚೆ ತಿನ್ನೋದ್ರಿಂದ ಮನೆಯಲ್ಲೇ ಮಾಡ್ಕೊಡ್ತೀನಿ ನಾನು ಯಾವಾಗೂ ಮಕ್ಕಳಿಗೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೀರೇನು ಇಟ್ಕೊಳ್ಳೋದು ಬೇಡ, ಇದರಲ್ಲೇ ನೀರು ಇರುತ್ತೆ. ಒಂದು ಉಪ್ಪು ಹಾಕಿದ್ದೀನಿ. ಚಿಲ್ಲಿ ಪೌಡರ್ ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಒಂದು ಚಿಕ್ಕ ಕೋಸ್ ತೊಗೊಂಡಿದ್ದೀನಿ, ಸೊ ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, 2 ಟೇಬಲ್ ಸ್ಪೂನ್ ಆಗುವಷ್ಟು ಈ ಥರ ಕಾರ್ನ್ಫ್ಲೋರ್ ಸಿಗುತ್ತೆ. ಸೊ ಕಾರ್ನ್ಫ್ಲೋರ್ ಪೌಡರ್ ಹಾಕೊಳ್ಳೋಣ, ಒಂದು 2 ಟೇಬಲ್ ಸ್ಪೂನ್ ಸಾಕು. ಓಕೆ ನೋಡಿ, ಇಷ್ಟು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಾಕ್ಕೊಳ್ಳೋಣ. ಬೆಂಡಿಂಗ್ ನಮಗೆ ಚೆನ್ನಾಗಿ ಬರಬೇಕು ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಮೈದಾ ನೋಡಿ, ಇಷ್ಟು ಸಾಕು. ಬೇಕಾದರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಇದೇ ಇದರಲ್ಲಿ ಕಿವುಚಿ ಚೆನ್ನಾಗಿ ಗಟ್ಟಿಯಾಗಿ ನಾವು ಉಂಡೆ ಕಟ್ಟೋದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ ಇದನ್ನು. ನೋಡಿ, ಇದಕ್ಕೆ ನೀರು ಹಾಕಬಾರ್ದು. ನೀರು ತಕ್ಷಣ ನೋಡಿ ಈ ಥರ ಕಲಿಸ್ಬಿಟ್ಟು ಉಂಡೆಗಳು ಮಾಡಿ ನಾವು ಎಣ್ಣೆ ಕರೆದ್ರೆ ಸೊ ಕೋಸ್ ಗೋಬಿ ರೆಡಿ ಆಗುತ್ತೆ. ತುಂಬಾ ಸಿಂಪಲ್. ಇದಕ್ಕೆ ಬೇಕಾದ್ರೆ ನೀವು ಈರುಳ್ಳಿ ಕೂಡ ಹಾಕ್ಕೋಬೋದು.
ನೋಡಿ, ಈ ರೀತಿ ಕಲ್ಸ್ಕೊಳ್ಬೇಕು ಇದನ್ನು ಚೆನ್ನಾಗಿ. ಈ ಥರ ಕಲ್ಸ್ಕೊಂಡಾದ್ಮೇಲೆ ಸೊ ನಾವು ತಕ್ಷಣ ಇದನ್ನು ಎಣ್ಣೆಲಿ ಕರಿಯೋಣ. ಅಂದರೆ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೋಬೇಕು. ನೋಡಿ, ಅದಕ್ಕೆ ಉಂಡೆಗಳು ಮಾಡಿ ಹಂಗಂಗೆ ಎಣ್ಣೆಲಿ ಬಿಟ್ರು ಆಯಿತು, ಇಲ್ಲ ಸಪ್ರೇಟಾಗಿ ಮಾಡಿ ಕೂಡ ಬಿಡ್ಬೋದು. ನಾನು ಈ ಥರ ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊತೀನಿ ಎಲ್ಲನೂ. ನೋಡಿ,
ಆನ್ ಮಾಡೋ ಲೈಟ್.
ಈ ಥರ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳೋಣ ಎಲ್ಲವನ್ನು. ಸೊ ಸಿಂಪಲ್ಲಾಗಿ ನಾನು ಜಾಸ್ತಿ ಇದರಲ್ಲಿ ಕಾರ್ನ್ಫ್ಲೋರು, ಮೈದಾ ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಇಷ್ಟೇ ಕೋಟಿಂಗ್ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು, ಇಲ್ಲಾಂದರೆ ಹಿಟ್ಟಿಟ್ಟು ಥರ ಚೆನ್ನಾಗಿರಲ್ಲ. ಸೊ ಇದಕ್ಕಿರಲಿ. ಸೊ ಫಸ್ಟ್ ಇದನ್ನು ಎಣ್ಣೆಗೆ ಇಟ್ಬಿಡೋಣ ಬಿಸಿ ಆಗೋದಕ್ಕೆ. ಆಚೆ ಗೋಬಿ ತಿನ್ನೋದ್ಕಿಂತ ಸೊ ಮನೇಲಿ ಈ ಥರ ಫ್ರೆಶ್ ಆಗಿ ಮಾಡ್ಕೊಂಡು ತಿಂದರೆ ಮನೆಯವರೆಲ್ಲ ತಿನ್ಬೋದು. ಜಸ್ಟ್ ಒಂದು 30ರಿಂದ 40 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು. ಅದು ಕೋಸ್ ಬರೀ 15 ರೂಪಾಯಿ, ಒಂದು 5-10 ರೂಪಾಯಿ ಹಿಟ್ಟು ಹಾಕಿ ಸೊ ಮಾಡ್ಕೊಂಡು ಒಂದು 30-40 ರೂಪಾಯಿ ಒಳಗಡೆ ಇಡೀ ಮನೆಯವ್ರ ಹೊಟ್ಟೆ ತುಂಬ ಗೋಬಿ ತಿನ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಮಾಡ್ಕೋಬೋದು. ಸೊ ನಾವು ಕೂಡ ಸೊ ನಾನು ಸುಮಾರು ವಿಡಿಯೋಲಿ ಮಾಡಿದಾಗೆಲ್ಲ ತೋರಿಸ್ತಾನೆ ಇರ್ತೀನಿ. ಸೊ ನೋಡಿ, ಇವಾಗ ಟೊಮೆಟೊ ರಸಂ ಕೂಡ ತೋರಿಸಿದ್ನ, ಅದಕ್ಕೆ ಮುಂಚೆ 2 ಸಲ ತೋರಿಸಿದ್ದೆ. ಮತ್ತು ಎಣ್ಣೆ ಕೂಡ ಕಾಯೋಕೆ ಇಟ್ಟಿದ್ದೀನಿ. ಇವಾಗ ಈ ಥರ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ. ನನಗೆ ಇಲ್ಲಿ ಫೋನ್ ಇಟ್ಬಿಟ್ಟು ವಿಡಿಯೋ ಮಾಡೋಕ್ಕೆ ಜಾಗ ಸಾಲಲ್ಲ ನಮ್ಮ ಕಿಚನಲ್ಲಿ. ನೋಡಿ, ತುಂಬಾ ಚಿಕ್ಕದಾಗಿದೆ. ಸೊ ಹಾಗಾಗಿ ಕೈಯಲ್ಲೇ ಇಟ್ಕೊಂಡು ಬ್ಯಾಕ್ ಕ್ಯಾಮ್ರಾಯಿಂದನೇ ವಿಡಿಯೋನ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲ ಇದೇ ರೀತಿ ಉಂಡೆನ ಮಾಡ್ಕೊಳ್ಳೋಣ. ಟೊಮೆಟೊ ರಸಂ ಚೆನ್ನಾಗಿ ಕುದೀತಾ ಇದೆ, ಫುಲ್ಲು ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಇಲ್ಲಿ ಎಣ್ಣೆ ಕೂಡ ಬಿಸಿ ಆಗ್ತಾ ಇದೆ. ಸೊ ಆಗ್ತಾ ಇರಲಿ, ಅಷ್ಟರಲ್ಲಿ ಎಲ್ಲ ಉಂಡೆನ ಕಟ್ಕೊಂಡ್ಬಿಡೋಣ. ಮುಂದಿನ ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ರಸಂ ರೆಡಿ ಆಯಿತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಸಾಕು. ಗಮ್ಮಂತ ರಸಂ ಸ್ಮೆಲ್ಗೆ ನಮ್ಮ ಚೇತನ್ ಎದ್ದು ಬಂದಿದ್ದಾನೆ. ಸೊ ನೋಡಿ, ಇಷ್ಟು ಚೆನ್ನಾಗಿದೆ ರಸಂ. ನಾನು ಬಿಸಿ ಬಿಸಿ ರಸಂನ ಒಂದು ಗ್ಲಾಸಲ್ಲಿ ಹಾಕಿ ಕುಡಿತೀನಿ. ಆಮೇಲೆ ಆಫ್ ಮಾಡಿಬಿಡೋಣ. ಇಲ್ಲಿ ಗೋಬಿ ಕರಿತೀನಿ ನೋಡಿ, ಇದು ಬಿಸಿ ಆಗಿದೆ ಇಲ್ಲ ಅಂತ ನೋಡ್ಕೊಳ್ಳೋಣ. ಎಣ್ಣೆ ಓಕೆ, ಬಿಸಿ ಆಗಿದೆ. ಸೊ ಇವಾಗ ಈ ಥರ ಉಂಡೆಗಳು ಕಟ್ಟಿರೋದನ್ನು ಒಂದೊಂದಾಗಿ ಎಣ್ಣೆಲಿ ಬಿಡೋಣ. ಸಣ್ಣ ಸಣ್ಣ ಉಂಡೆ, ಜಾಸ್ತಿ ಬಿಸಿ ಇರಬಾರ್ದು ಎಣ್ಣೆ, ಮತ್ತು ಒಳಗಡೆ ಬೇಯಲ್ಲ, ಇಷ್ಟು ಇರಬೇಕು ಎಣ್ಣೆ ಬಿಸಿ. ತುಂಬ ಟೇಸ್ಟಿ ಇರುತ್ತೆ. ಇದಾಗ್ತಾ ಇರಲಿ, ಅಷ್ಟರಲ್ಲಿ ಇದು ಕೂಡ ಉಂಡೆ ಕಟ್ಕೊಳ್ಳೋಣ.
ಗ್ಯಾಸ್ ಉರಿ ನಾನು ಫುಲ್ ಕಡಿಮೆ ಮಾಡಿದ್ದೀನಿ. ಕಡಿಮೆ ಮಾಡಿದ್ರೆ ಚೆನ್ನಾಗಿ ಒಳಗಡೆ ಮೇಲೆ ಚೆನ್ನಾಗಿ ಬೇಯುತ್ತೆ. ಇಲ್ಲಾಂದರೆ ಮೇಲೆ ಮಾತ್ರ ಕಪ್ಪಗಾಗಿ ಒಳಗಡೆ ಹಸಿ ಹಸಿ ಹಂಗೆ ಇರುತ್ತೆ. ಗೋಬಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಗಮ್ಮನ್ನತ್ತೆ ಇದು. ಸೊ ನೀವು ಕೋಸ್ ಮಾಡ್ಕೊಳ್ಳೋದಕ್ಕಿಂತ ಇದು ಸಖತ್ ಟೇಸ್ಟ್ ಇರುತ್ತೆ. ಸೊ ಮೊನ್ನೆ ನಾನು ಸೋಯಾದು ಕೂಡ ತೋರಿಸಿದ್ದೆ. ಇವತ್ತು ಕೋಸ್ 15 ರೂಪಾಯಿ ಕೊಟ್ಟು ಒಂದು ಕೋಸ್ ತಗೊಬಂದಿದ್ದೆ. ನೋಡಿ ಎಷ್ಟೊಂದಾಯಿತು ಅಂಥೇಳಿ. 3-4 ಪ್ಲೇಟ್ ಗೋಬಿ ಆಗುತ್ತೆ ನೋಡಿ. ಇವಾಗ ಅದಾಗ್ತಾ ಇಲ್ಲಿ ಮತ್ತೆ ಮತ್ತೆ ತಿರ್ಗಿಸ್ಕೋದು ಬೇಡ, ಚೆನ್ನಾಗಿ ಒಂದೊಂದು ಕಡೆ ಕರಿಬೇಕಾಗತ್ತೆ. ಸೊ ನೋಡಿ ಎಷ್ಟು ಬ್ರೌನ್ ಕಲರ್ ಆದರೆ ಸಾಕು. ಇವಾಗ ಚೆನ್ನಾಗಿ ಆಗಿದೆ ಇದು. ಇದನ್ನು ತೆಗೆದ್ಬಿಡೋಣ, ಮತ್ತೆ ಇನ್ನೊಂದು ರೌಂಡ್ ಹಾಕ್ಕೊಳ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಇಷ್ಟೊಂದು ಕ್ರಿಸ್ಪಿ ಆಗಾದರೆ ಸಾಕಾಗುತ್ತೆ. ಒಳಗಡೆ ಕೂಡ ಚೆನ್ನಾಗಿ ಬೆಂದಿದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಾಗಿದೆ ನೋಡಿ. ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕೋಬೇಕು. ಸೊ ಇದನ್ನು ಕರ್ಕೊಂಡ್ಬಿಡೋಣ. ಕರಿತಾ ಇದ್ದಂಗೆ ಮಕ್ಕಳು ತಿಂದ್ಬಿಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಒಗ್ಗರಣೆಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸ್ ಅಂತ ಸಿಗುತ್ತೆ ಈ ಥರದ್ದು ಇದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಮಾಮೂಲಿ ಟೊಮೆಟೊ ಕೆಚಪ್ ಹಾಕೊಳ್ಳಿ. ನಾನು ಈ ಸಾಸ್ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಟೊಮೆಟೊ ಕೆಚಪ್ ತೊಗೊಂಡಿದ್ದೀನಿ ಒಂದು ಸ್ಪೂನ್. ಮತ್ತು ಈ ಥರ ಪಿಜ್ಜಾ ಸಾಸ್ ಸಿಗುತ್ತಲ್ಲ, ಸೊ ನಮ್ಮ ಮನೇಲಿ ಇದ್ದೇ ಇರುತ್ತೆ ಯಾವಾಗೂ ಫ್ರಿಜ್ಜಲ್ಲಿ. ಸೊ ಇದನ್ನು ಒಂದು ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದೇ ಎರಡು ಪಿಜ್ಜಾ ಸಾಸು ಮತ್ತು ಚಿಲ್ಲಿ ಸಾಸು ಅಂತ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಮತ್ತು ಒಂದು ಕ್ಯಾಪ್ಸಿಕಮ್, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಚಿಲ್ಲಿ, ಸ್ವಲ್ಪ ಕೊತ್ತಂಬರಿ, ಮತ್ತು ಇಲ್ಲಿ ಟೊಮೆಟೊ ಕೆಚಪ್. ಸೇಮ್ ರೆಸ್ಟೋರೆಂಟಲ್ಲಿ ಯಾವ ಥರ ಇರುತ್ತೆ ಹೋಟ್ಲಲ್ಲಿ, ಸೊ ಅದೇ ರೀತಿ ಇರುತ್ತೆ ಗೋಬಿ, ಸಖತ್ ಟೇಸ್ಟಿ ಇರುತ್ತೆ. ಸೊ ಇನ್ನೂ ಒಂದು ಸ್ವಲ್ಪ ಕರೀತಾ ಆಯಿತು ಕರೆದ್ರೆ ನೋಡಿ, ಬಟ್ ಸ್ವಲ್ಪನೇ ಆಯ್ತು ಇದು. ದೊಡ್ಡ ಕೋಸ್ ತಗೊಬಂದರೆ ಎಲ್ಲರಿಗೂ ಆಗುತ್ತೆ. ಸೊ ನಾನು ಸಿಂಪಲಾಗಿ ಅವಾಗ ತಿನ್ನೋದಕ್ಕಂತೇಳಿ ಮಕ್ಳಿಗೆ ಮಾಡ್ಕೊಡ್ತಾ ಇದ್ದೀನಿ ಸ್ವಲ್ಪ ಸ್ನ್ಯಾಕ್ಸ್ ಟೈಪ್ ಸಾಯಂಕಾಲ ಟೈಪ್. ಸೊ ಆಚೆ ಕೊಡ್ತು ಅಂತಾರೆ 100 ರೂಪಾಯಿ, 70, 80 ಇರುತ್ತೆ. ಸೊ ಹೆಲ್ದಿಯಾಗಿ ನಾವು ಮನೇಲಿ ಮಾಡ್ಕೋಬೋದು ಅಂಥೇಳಿ ಸೊ ತೋರಿಸ್ಕೊಡ್ತಾ ಇದ್ದೀನಿ. ಮನೇಲಿರೋರು ಆರಾಮ್ಸೆ ಮಾಡ್ಕೊಂಡು ತಿನ್ಬೋದು. ಆಗಿದೆ, ಇವಾಗ ತೆಗೆದ್ಬಿಡೋಣ. ಈ ಕಡೆ ನಾನು ರೈಸ್ ಕೂಡ ಇಟ್ಟಿದ್ದೀನಿ ಇವಾಗ ಅನ್ನಕ್ಕೆ, ರಸಕ್ಕೆ, ಟೊಮ್ಯಾಟೊ ರಸಂ ಮಾಡಿದ್ನಲ್ಲ.
ಇವಾಗ ಇದೇ ಬಿಸಿ ಎಣ್ಣೆಯಲ್ಲಿ, ಅಂದರೆ ಎಣ್ಣೆ ತೆಗೆದ್ಬಿಡೋಣ ಅರ್ಧ, ಇನ್ನು ಸ್ವಲ್ಪ ಎಣ್ಣೆಯಲ್ಲಿ ಇವಾಗ ಇದು ಕ್ರಂಚಿಯಾಗಿ ಕರ್ಕೊಂಡ್ಬಿಡೋಣ ಎಲ್ಲಾನು ವೆಜಿಟೇಬಲ್ ಎಲ್ಲ. ಎಣ್ಣೆ ಮಿಕ್ಕಿರೋ ಎಣ್ಣೆ ಹುಷಾರಾಗಿ ಮಕ್ಕಳಿರೋ ಮನೆಯಲ್ಲಿ ಈ ಥರ ನಾನು ತುಂಬ ದೂರದಲ್ಲಿ ಸೊ ಒಂದು ಇದರಲ್ಲಿ ಟಿಫಿನ್ ಬಾಕ್ಸಲ್ಲಿ ತೆಗೆದಿಟ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ, 2 ಟೇಬಲ್ ಸ್ಪೂನ್ ಎಣ್ಣೆ ಇಲ್ಲಿ ಆಲ್ರೆಡಿ ನಾನು ಕರಿಯೋದಕ್ಕೆ ಇಟ್ಟಿದ್ದೀನಿ. ಸೊ ಬನ್ನಿ ಒಂದೊಂದಾಗಿ ಸೊ ಎಲ್ಲವನ್ನು ಕರಿಯೋಣ. ಫಸ್ಟು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್, ಇವೆಲ್ಲ ಒಟ್ಟಿಗೆ ಹಾಕ್ಕೊಂಡ್ಬಿಡೋಣ. ಬೆಳ್ಳುಳ್ಳಿ, ಕೊತ್ತಂಬರಿ, ಕ್ಯಾಪ್ಸಿಕಮ್, ಈರುಳ್ಳಿ ಇಷ್ಟನ್ನೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕ್ರಂಚಿಯಾಗಿರ್ಬೇಕು ನಮಗೆ ತರಕಾರಿ ಎಲ್ಲ. ಇದು ಕ್ಯಾಪ್ಸಿಕಮ್ ತುಂಬ ಚೆನ್ನಾಗಿರತ್ತೆ. ಸೊ ಈ ಥರ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಲಾಸ್ಟಲ್ಲಿ ಫ್ರೈ ಆದಮೇಲೆ ನಾವು ಸಾಸ್ಗಳು ಹಾಕ್ಕೊಳ್ಳೋಣ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಎತ್ತಿಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಿಮಗೆ ಗ್ರೇವಿ ರೀತಿ ಬೇಕಲ್ಲ, ಸೊ ಹಾಗಾಗಿ ಅಷ್ಟೇ. ಸೊ ಚೆನ್ನಾಗಿ ಫ್ರೈ ಆಗಲಿ ಇದು. ಆಯಿತು. ಇವಾಗ ಚೇತು ಬರ್ತಾನೆ ಲಾಸ್ಟಲ್ಲಿ ಬಂದು ಗೋಬಿ ಮಾಡ್ಕೊತಾವನೆ. ಈ ರೀತಿಯಾಗಿ ಕ್ರಂಚಿಯಾಗಿ ನಮಗೆ ಕ್ಯಾಪ್ಸಿಕಮು ಮತ್ತು ಈರುಳ್ಳಿ ಆಯಿತು. ನೀವು ಬೇಕಾದರೆ ಟೊಮ್ಯಾಟೊ ಕೂಡ ಹಾಕೋಬೋದು, ಬೇರೆ ಬೇರೆ ಕಲರ್ ವೆಜಿಟೇಬಲ್ ಹಾಕೋಬೋದು. ಸೊ ನಾನಿವಾಗ 1 ಸ್ಪೂನ್ ಕೆಚಪ್, ಇರು 1 ಟೇಬಲ್ ಸ್ಪೂನ್ ಸಾಕು, 1 ಟೇಬಲ್ ಸ್ಪೂನು, 1 ಟೇಬಲ್ ಸ್ಪೂನ್ ಸಾಕು ಬಿಡು. ಎಲ್ಲ ಹಾಕು ಇದ್ಬಿಡು ನೀನು ಬಿಡು. ಹಾಂ, ಇದರಲ್ಲಿ ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕು, ಇನ್ನೊಂದು ಸ್ವಲ್ಪ ಹಾಕು. ಹಾಂ ಬಿಡು, ಸಾಕು ಸಾಕು. ಹಾಂ ನೋಡಿ, ಇದು ನಾನು ಅರ್ಧ ಅರ್ಧ ಟೇಬಲ್ ಸ್ಪೂನು ಸಾಸ್ಗಳು ತೊಗೊಂಡು, ಪಿಜ್ಜಾ ಸಾಸು ಮತ್ತು ಚಿಲ್ಲಿ ಸಾಸು ಹಾಕ್ಬಿಡು, ಫುಲ್ ಹಾಕ್ಬಿಡು, ಚೆನ್ನಾಗಿರುತ್ತೆ ಅದು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಉಪ್ಪು ಹಾಕಿದ್ದೀನಿ, ನಿಮ್ಗೆ ತೋರ್ಸೋದು ಮರ್ತೋಗಿದ್ದೀನಿ. ಓಕೆ, ಇಷ್ಟಾದ ತಕ್ಷಣ ಇವಾಗ ತಿರುಗಿಸ್ಕೊಂಡ್ಬಿಟ್ಟು ಇವಾಗ ಕಾರ್ನ್ಫ್ಲೋರ್ ನೀರೇನಿದೆ ಸೊ ಇದನ್ನು ಸೇರಿಸ್ಕೊಬಿಡೋಣ. ಹಾಂ ಹಾಕು, ಹಾಂ ಹಾಕು, ಫುಲ್ ಹಾಕ್ಬಿಡು.
ಎಲ್ಲ.
ಹಾಂ, ಇಷ್ಟಾದರೆ ಸಾಕು. ಒಂದು ಸ್ವಲ್ಪ ಕುದಿಬೇಕು, ಅವಾಗ ಚೆನ್ನಾಗಿ ಗ್ರೇವಿ ಬರುತ್ತೆ. ಇಲ್ಲಿ ಗ್ರೇವಿ ಬಂತು.
ಚೀಸ್,
ಚೀಸ್ ಬೇಡ,
ಮಯೋನೀಸ್,
ನೋ ಮಯೋನೀಸ್. ನೋಡಿ ಇವಾಗ ಕರ್ದಿಟ್ಟಿರೋ ಅಂಥ ಕೋಸ್ ಸೋಯಾ ತಿರ್ಗಿಸ್ ತಿರ್ಗಿಸ್ ಇರು ಹಂಗೆಲ್ಲ. ಎಲ್ಲ ಮಸಾಲೆ ಜೊತೆ ಹೊಂದ್ಕೊಳ್ಳುತ್ತೆ. ಜಸ್ಟ್ ಒಂದು 2 ಮಿನಿಟ್ಸ್ ಈ ಥರ ತಿರ್ಗಿಸ್ಕೊಂಡು ಸೋಯಾ ಬಿಸಿ ಆಗೋ, ಅಂದರೆ ಇದು ಏನಪ್ಪ ಇದು ಕೋಸು ಗೋಬಿ ಏನಿದೆ ಇದು ಬಿಸಿ ಆಗೋವರೆಗೂ ಅಷ್ಟೇ ಅಷ್ಟೇನೆ. ಆಫ್ ಮಾಡಿಬಿಡೋಣ, ಬಿಸಿಯಾಗಿದೆ. ಅಷ್ಟೇ ರೆಡಿ ಆಯಿತು. ಸೂಪರ್ ಆಗಿರೋಂಥ ಕೋಸ್ ಗೋಬಿ ರೆಡಿ ಆಯಿತು.
ಚಿಕನ್ ಗೋಬಿ.
ಚಿಕನ್ ಗೋಬಿ ಎಲ್ಲ ಅದು ಚಿಕನ್ ಗೋಬಿ ಇನ್ನೂ ಒಂದು ವಾರ ಟೈಮ್ ಐತೆ.
ಸೊ ಇಷ್ಟಾದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿ ತಿನ್ನೋದೇನೆ ಇನ್ನು.
ಆಫ್ ಮಾಡೋದೆ ಮಾಮ. ಸೇದೆಲ್ಲ ಕೊತ್ತೈ ಖಾಲು ಮಾಮ.
ಸೊ ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಸರ್ವ್ ಮಾಡಿದ್ರೆ ನಿಮಗೆ 2 ಪ್ಲೇಟ್ ಆಗುವಷ್ಟು ಸಖತ್ತಾಗಿರುವಂಥ ಕೋಸ್ ಗೋಬಿ ರೆಡಿ ಆಯಿತು ಟೊಮೆಟೊ ಕೆಚಪ್ ಒಂದಿಗೆ. Wow wow, super gobi. So okay friends, ready ಆಯಿತು. ಇರೋ ಅನ್ನ ಬೇಯಲ್ಲ ನೋಡಿ, ಊಟ ಮಾಡಲ್ಲ ಅಂತ ಹೇಳ್ದ. ನಾನು ಇವಾಗ ರಸಂ ಮಾಡಿದ ತಕ್ಷಣ ಓಡ್ ಬಂದವನೆ, ಮತ್ತೆ ಅನ್ನಕ್ಕೆ ಇಟ್ಟಿದ್ದೀನಿ ನಾನು ಇವಾಗ. ನೋಡಿ ಗೋಬಿ. ಸೊ ಬನ್ನಿ ಗೋಬಿ ತಿನ್ನೋಣ ಸಾಸೊಂದಿಗೆ.
ಇದು ನಂದು. बहुत अच्छा.
ಸೊ ಬನ್ನಿ ಫ್ರೆಂಡ್ಸ್, ಊಟನ ಮುಗಿಸಿ ಆಮೇಲೆ ಬೇರೆ ವ್ಲಾಗ್ಸ್ನ ಮಾಡೋಣ. ಫಸ್ಟ್ ಬಿಸಿ ಬಿಸಿ ಗೋಬಿ ತಿಂದ್ಬಿಡೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಆಚೆ ಬಂದು ಕೂತ್ಕೊಂಡಿದ್ದೀವಿ ಗಾಳಿಗೆ.
ಗಾಳಿಗ
ನೆಟ್ ಬರಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೆ. ಏಯ್ ಬಾರ ಈ ಕಡೆ.
21 21.
ಬಾರಪ್ಪ.